ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು Ambika sweet things YouTube channel ಅಂತಲೇ ಹೇಳ್ಬೋದು. ಏನಪ್ಪ ಅಂದರೆ ಸಿಂಪಲ್ ಆದಂಥ ಒಂದು ಮಾವಿನ ಹಣ್ಣು ಸೀಸನ್ ಆಗಿದ್ದ ಕಾರಣಕ್ಕೆ ಮ್ಯಾಂಗೋ ಸೀಸನ್ ಅಂತಲೇ ಹೇಳ್ಬೋದು. ಅದರಿಂದ ಒಂದು ಮಾವಿನ ಹಣ್ಣಿನ ಶೀಕರಣೆ ಮಾಡ್ತಾಯಿದ್ದೀನಿ ನಾನು. ಚಪಾತಿ ಪೂರಿ ಜೊತೆ ಒಳ್ಳೆ ಕಾಂಪಿಟೇಷನ್ ಇರುವಂಥ ಮಾವು ಮಾವಿನ ಹಣ್ಣಿನ ಶೀಕರಣೆ ಅಂತಲೇ ಹೇಳ್ಬೋದು. ನೋಡ್ಬೋದು, ಸಿಂಪಲ್ಲಾಗಿ ನಾನು ಯಾವ ಥರ ಮಾಡ್ತೀನಿ ಅಂತೇಳಿ ತೋರಿಸ್ಕೊಡ್ತೀನಿ ನಿಮಗೆ. ನೋಡ್ಬೋದು, ಇಲ್ಲಿ ನಾಟಿ ಮಾವಿನ ಹಣ್ಣು ಮೂರು ತೊಗೊಂಡಿದ್ದೀನಿ. ಅದೇ ರೀತಿ ಎರಡು ಬೇನಿಸ್ ಹಣ್ಣು ಅಂತಲೇ ಹೇಳ್ಬೋದು, ಇವೆರಡು ತೊಗೊಂಡಿದ್ದೀನಿ ನಾನು. ಇದನ್ನು ವಾಶ್ ಮಾಡಿ ತೊಗೊಂಡಿದ್ದೀನಿ. ಯಾವ ಥರ ಇದನ್ನು ರಸ ತಕ್ಕೋಬೇಕಂತಲೂ ತೋರಿಸ್ಕೊಡ್ತೀನಿ ನಾನು ನಿಮಗೆ. ನೋಡ್ಬೋದು ಫ್ರೆಂಡ್ಸ್, ಮೊದಲಿಗೆ ಬಂದ್ಬಿಟ್ಟು ಈ ಥರ ತುಂಬಾ ತೆಕ್ಕೋಬೇಕಾಗುತ್ತೆ ನಾವು ನೀಟಾಗಿ. ಈ ಥರ ತೆಗ್ ತೆಗೆದ ನಂತರನೇ ನಾವು ರಸ ತೆಕ್ಕೊಳ್ಳೋಕ್ಕೆ ಅನುಕೂಲ ಆಗುತ್ತೆ ನಮಗೆ. ಯಾಕಂದರೆ ಇದು ನಾಟಿ ಮೂರು ತೊಗೊಂಡಿದ್ದೀನಿ ನಾನು. ಕಲರ್ ಚೆನ್ನಾಗಿರುತ್ತೆ ನಾಟಿ ಮಾವಿನ ಹಣ್ಣು, ಆ ಕಾರಣಕ್ಕಾಗಿ ತೊಗೊಂಡಿದ್ದೀನಿ ನಾನು. ನೋಡ್ಬೋದು, ಮೂರು ನಾಟಿ ಮಾವಿನ ಹಣ್ಣು. ಈಗ ಏನಪ್ಪ ಅಂದರೆ ಇದ್ರದ್ದು ರಸ ತಕ್ಕೊಳ್ಳೋಣ ನಾವು. ಈ ಥರ ಒಂದು ಪಾತ್ರೆ ತಗೊಂಡಿದ್ದೀನಿ ನಾನು. ನೋಡ್ಬೋದು ಫ್ರೆಂಡ್ಸ್, ಈ ಥರ ಒಂದು ಪಾತ್ರೆ ತಗೊಂಡಿದ್ದೀನಿ. ಇದನ್ನ ಏನಪ್ಪ ಅಂದರೆ ಈ ಥರ ಸೈಡೆಲ್ಲ ನೀಟಾಗಿ ಈ ಥರ ಮ್ಯಾಶ್ ಮಾಡ್ಕೊತ ಬರ್ಬೇಕು, ನಮಗೆ ರಸ ಎಲ್ಲ ಚೆನ್ನಾಗಿ ಬರುತ್ತೆ. ನೋಡ್ಬೋದು ಫ್ರೆಂಡ್ಸ್, ಈ ಥರ ನೀಟಾಗಿ ರಸನ ತೆಕ್ಕೋಬೇಕಾಗುತ್ತೆ ನಾವು. ಅದೇ ರೀತಿ ಈಗ ಬೀಜ ಸಪ್ರೇಟ್ ಆಗಿದೆ ಅಲ್ಲ ತೊಟ್ಟು. ಈಗ ಏನಪ್ಪ ಅಂದರೆ ಒಂದು ಸ್ಪೂನ್ ತೊಗೊಂಡು ಈ ಥರ ಒಳಗಿಂದೆಲ್ಲ ನಾವು ತೆಕ್ಕೋಬೇಕಾಗುತ್ತೆ. ಸ್ಪೂನ್ ಸಹಾಯದಿಂದ ನೀಟಾಗಿ ಈ ಥರ ತೆಗಿಬೇಕು. ಚಪಾತಿ ಜೊತೆ ಒಳ್ಳೆ ಟೇಸ್ಟ್ ಕೊಡುತ್ತೆ ಇದು. ಚಪಾತಿ, ಪೂರಿ, ದೋಸೆ ಜೊತೆ ಎಲ್ಲ ಈ ಥರ ಮಾವಿನ ಹಣ್ಣು ಸೀಸನ್ ಇದ್ದಾಗ ಈ ಥರ ಮಾಡ್ಕೊಂಡು ತಿಂದರೆ ನಮಗೂ ಒಂಥರ ಹೋಳಿಗೆ ಜೊತೆನೂ ಸಖತ್ತು ಟೇಸ್ಟ್ ಕೊಡುತ್ತೆ ಇದು. ನೋಡ್ಬೋದು, ಈ ಥರ ತಗೊಂಡಿದ್ದೀನಲ್ಲ, ಅದೇ ರೀತಿ ಇನ್ನೊಂದನ್ನು ನಾವು ಇದನ್ನು ಮಾಡ್ಕೊಳ್ಳೋಣ. ಇದನ್ನೂ ಅಷ್ಟೇ ನೀಟಾಗಿ ಸ್ಪೂನಿಂದ ನಾವು ಈ ಥರ ಹಾಕ್ಕೋಬೇಕಾಗುತ್ತೆ. ಒಳಗಿಂದ ಗುಜ್ಜು ಏನಿರುತ್ತೆಲ್ಲ ನಮಗೆ ನೀಟಾಗಿ ತೆಕ್ಕೋಬೇಕು ನಾವು.
ಅಷ್ಟೂ ತೆಗಿಬೇಕು. ಇದು ಉತ್ತರ ಕರ್ನಾಟಕ ಶೈಲಿ, ಪ್ರತಿಯೊಬ್ಬರು ಇದನ್ನು ಮಾಡ್ತಾ ಇರ್ತಾರೆ. ಆದರೆ ಇದರಲ್ಲಿ ಸ್ವಲ್ಪ ನೀರು ಸೇರಿಸ್ತಾರೆ. ನಾವು ಯಾವುದೇ ಕಾರಣಕ್ಕೂ ನೀರು ಹಾಕ್ಬಾರ್ದು. ಈ ತೊಟ್ಟಿರ್ತವಲ್ವ, ಈ ಥರ ನೀಟಾಗಿ ಕೈಯಿಂದನೂ ಈ ಥರ ಅನ್ಬೇಕು, ನೀಟಾಗಿ ಬರುತ್ತೆ ಗೊಜ್ಜು ನಮಗೆ. ಎರಡು ತೊಟ್ಟು ಈ ಥರ ಮಾಡ್ಕೋಬೇಕು. ಇನ್ನು ಮೂರು ಮ್ಯಾಂಗೋ ಇತ್ತಲ್ಲ, ಅದನ್ನೇನಪ್ಪ ಅಂದರೆ ಈ ಥರ ಸಿಪ್ಪಿ ಅಷ್ಟೇ ತೆಗಿಬೇಕಾಗುತ್ತೆ ನಾವು. ಇದು ನಾಟಿ ಮಾವಿನ ಹಣ್ಣು ಆಗಿರೋ ಕಾರಣಕ್ಕೆ ಸಿಪ್ಪಿ ಸ್ವಲ್ಪ ತೆಳುವಾಗಿರುತ್ತೆ, ನಮಗೆ ನೀಟಾಗಿ ಬಂದ್ಬಿಡುತ್ತೆ. ನೋಡ್ಬೋದು ಈ ಥರ. ಇದನ್ನು ಅಷ್ಟೇ ನೀಟಾಗಿ ಈ ಥರ ರಸನೆಲ್ಲ ಹಾಕ್ಕೋಬೇಕು ನಾವು. ನಮಗೇನಂದರೆ ನಾಟಿ ಮಾವಿನ ಹಣ್ಣು ಹಾಕೋದ್ರಿಂದ ಕಲರು ಒಳ್ಳೆ ಕೊಡುತ್ತೆ ನಮಗೆ ಮ್ಯಾಂಗೋ. ನೋಡ್ಬೋದು ಫ್ರೆಂಡ್ಸ್, ಈ ಥರ ಎಲ್ಲ ಗುಜ್ಜು ತೆಗಿತಾ ಇದ್ದೀನಿ ನಾನು ಅಷ್ಟೂ. ಎಲ್ಲ ಸೇರಿ ಒಂದು ಹಾಫ್ ಕೆ ಜಿ ಮೇಲಿರ್ಬೋದು ಮ್ಯಾಂಗೋಸ್, ಮಾವಿನ ಹಣ್ಣು. ನೋಡ್ಬೋದು ಫ್ರೆಂಡ್ಸ್, ಅಷ್ಟು ತೆಗ್ದಿದ್ವಲ್ಲ. ಈಗ ನೋಡ್ಬೋದು ಫ್ರೆಂಡ್ಸ್, ಅಷ್ಟು ಗುಜ್ಜುನೂ ತೆಗೆದಿಟ್ಕೊಂಡಿದ್ವಲ್ವ. ಈ ಥರ ಇದಕ್ಕೆ ನೀರೇನು ಹಾಕ್ಬಾರ್ದು, ಇಷ್ಟೇ ಇದು. ಇದು ಚಪಾತಿ ಜೊತೆ ಪೂರಿಗೆಲ್ಲ ಚೆನ್ನಾಗಿ ಹೊಂದುತ್ತೆ, ಸ್ವೀಟ್ ಸ್ವೀಟಾಗಿ ತಿನ್ಕೋಬೋದು. ಅದಕ್ಕೆ ಮೇನ್ ಬಂದುಬಿಟ್ಟು ಬೆಲ್ಲ, ಸ್ವಲ್ಪ ನಿಮ್ಮ ಸ್ವೀಟ್ ಅನುಗುಣವಾಗಿ ಬೆಲ್ಲನ ಸೇರಿಸ್ಕೊಳ್ಳಿ. ಅದೇ ರೀತಿ ಒಂದು ನಾಲ್ಕು ಏಲಕ್ಕಿ ಪೌಡ್ರು ಕುಟ್ಟಿ ಹಾಕ್ಕೊತಾ ಇದ್ದೀನಿ, ಏಲಕ್ಕಿ ಪೌಡ್ರು. ಅಷ್ಟು ತಿರ್ಗಾ ಅಷ್ಟೂ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಬೆಲ್ಲ ಕರಗಬೇಕು ಅದ್ರ ಜೊತೆಗೆ. ನೋಡ್ಬೋದು, ಈ ಥರ ಮಿಕ್ಸ್ ಮಾಡ್ಕೋಬೇಕು. ನಾನಿವತ್ತು ಚಪಾತಿ ಜೊತೆಗೆ ಸರ್ವ್ ಮಾಡ್ತೋ ಮಾಡ್ತಾಯಿದ್ದೀನಿ ನಾನು. ಇಷ್ಟೇ ಸಿಂಪಲ್ ಆದಂಥ ಮಾವಿನ ಹಣ್ಣಿನ ಸೀಕರಣೆ ರೆಡಿ. ಇದು ಚಪಾತಿ ಜೊತೆಗೆ ಸರ್ವ್ ಮಾಡಿನೂ ತೋರಿಸ್ತೀನಿ ನಾನು ನಿಮಗೆ.
ಇನ್ನೊಂದೇನಪ್ಪ ಅಂದರೆ ಈ ಥರ ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ ಫ್ರಿಜ್ಜಲ್ಲಿ ಇಟ್ಕೋಬೇಕು. ಫ್ರೆಂಡ್ಸ್, ಚಪಾತಿ ಜೊತೆಗೆ ಸರ್ವ್ ಮಾಡಿದ್ದೀನಿ. ಒಳ್ಳೆ ಟೇಸ್ಟಿ ಅಂತಲೇ ಹೇಳ್ಬೋದು. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಚಪಾತಿ ಮಾವಿನಹಣ್ಣಿನ ಸೀಕರಣೆ ಅಂತ ಹೇಳ್ತಾ, ಅದೇ ರೀತಿ ಕಾಮೆಂಟ್ ಹೇಗಿತ್ತು ಅಂತೇಳಿ ಕಾಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ, ಅದೇ ರೀತಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗೋಣ, ಹೊಸ ರೆಸಿಪಿಯೊಂದಿಗೆ ಬರ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಟೇಕ್ ಕೇರ್, ಬಾಯ್, ಧನ್ಯವಾದಗಳು ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ.